ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ಇವತ್ತಿನ ಕ್ಲೈಮೇಟ್ ನೋಡ್ರಿ ಹೆಂಗೈತಿ, ಎಷ್ಟು ಮಂಜು ಬಿಟ್ಟೈತಿ ಅಂಥೇಳಿ. ಇದು ಎಂಟು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ರಿ.
ನೋಡು ನೋಡು ಅಂತ ಕಣ್ಣು ನಿಂದೇನು.
ನಮ್ಮ ಸೋಲ್ಜರ್ ಹಿಂಗೆ ಡೈಲಿ ಡ್ಯಾನ್ಸ್ ಅದು ಮಾಡ್ಕೋತ ರೆಡಿ ಆಗ್ತಿರ್ತಾರೆ. ಹಾಗಾಗಿ ನಾನು ವಿಡಿಯೋ ಕ್ಲಿಪ್ ತೊಗೊನು ಇವತ್ತು ಅಂತ ತೊಗೊಳತ್ತೀನಿ. ಅಷ್ಟೊತ್ತಿಗೆ ಗೊತ್ತಾಯ್ತು ಅವ್ರಿಗೆ. ಆಮೇಲೆ ಇವತ್ತು ಸ್ಕೂಲ್ಗೆ ಅಮೋಘನ ನಾನು ಬಿಡಕ್ಕೆ ಹೋಗೋದೈತ್ರಿ. ಹಾಗಾಗಿ ಅವಂಗ ಜಲ್ದಿನ ನಾಷ್ಟ ಮಾಡ್ಸತ್ತೇನಿ. ಅವ ಸ್ಕೂಲಿಗೆ ಕಟ್ಟಿದ್ರೆ ತಿಂದು ಬರಂಗಿಲ್ಲ ರೀ, ತಂಪಾಗೈತಿ ಅಂತ ಹೇಳಿ ತೊಗೊಂಡು ಬರ್ತಾನೆ ವಾಪಸ್ಸು, ನಂಗೆ ತಿನ್ನೋಕ್ಕಾಗಲಿಲ್ಲ ಅಂಥೇಳಿ. ಮತ್ತು ಹಾಟ್ ಬಾಕ್ಸ್ ಒಳಗೂ ಕಟ್ಟಿ ನೋಡಿದೇನೆ ರೀ, ಅವ ತಿಂದ ಬರವಲ್ಲ. ಮತ್ತು ಅದಕ್ಕೆ ಹಾಗಾಗಿ ಮನೆಯೊಳಗೆ ತಿನ್ನಿಸಿ ಕಳಿಸಿರ್ತೇನೆ. ಮತ್ತು ಸ್ಕೂಲ್ಗೆ ಫ್ರೂಟ್ ಕಟ್ತೇನೆ ರೀ, ಫ್ರೂಟ್ ತಿಂದು ಬರ್ತಾನೆ. ಈಗ ನಾ ಬಿಡಕ್ಕೆ ಹೋಗೋದಿತ್ತಲ್ಲ ರೀ, ಮತ್ತು ನಾನು ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡು ನಾ ರೆಡಿ ಆಗಬೇಕು, ಅವ್ನು ರೆಡಿ ಮಾಡಬೇಕು. ಮತ್ತು ನಮ್ಮ ಸೋಲ್ಜರ್ ಹೋಗಿದ್ದಾರೆ ರೀ, ಅವರು ನಾಷ್ಟ ಅದು ಮಾಡಿ ಡ್ಯೂಟಿಗೆ ಹೋದ್ರು ಅವ್ರು. ಈಗ ಈ ಒಂದು ಟೈಮಿಂಗ್ ಚೇಂಜ್ ಆಗೈತಲ್ಲ ರೀ, ಒಂಬತ್ತು ಗಂಟೆಯಿಂದ ಹನ್ನೊಂದು ನಲ್ವತ್ತೈದು ಆಗೈತಿ. ಈಗ ಅವಂಗೆ ಫ್ರೂಟ್ಸ್ ಕಟ್ಟಾಕತ್ತೇನಿ, ನಾನು ರೆಡಿ ಆಗೇನಿ ಈಗ. ಆಮೇಲೆ ಅವಂಗೆ ಫ್ರೂಟ್ಸ್ ಹಿಂಗೆ ಡೈಲಿ ಏನಾರ ಒಂಥರ ಆರೆಂಜ, ಆ್ಯಪಲ, ಯಾವ ಥರ ಫ್ರೂಟ್ ಇರ್ತೈತೆ ಅದು ಕಟ್ಟಿರ್ತೇನೆ. ಅವ್ನ್ಗೆ ಇಷ್ಟ ಆಗ್ತಾವೆ ರೀ. ಇದು ಹುಳಿ ಇಲ್ಲದ ನೋಡಿ ಕಟ್ಟಿರ್ತೇನೆ ರಬ್ಬಿ. ಅವ್ನ್ಗೆ ಆರೆಂಜ್ ಇಷ್ಟ ಆಗ್ತಾವೆ ರೀ, ಹಾಗಾಗಿ ಕಟ್ತೇನೆ. ತಂಪಿದ್ರೂ ತಿಂತಾನೆ ಅವ ಆರೆಂಜ್. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಹುಳಿ ಇದ್ರೂ ಸರಿ ಆಕೈತೆ ರೀ, ಏನು ಇದನ್ನಾಗೋದಿಲ್ಲ, ಹುಳಿ ಹುಳಿ ಹತ್ತೋದಿಲ್ಲ. ಈಗ ನಾನು ರೆಡಿ ಆದ್ನಿ, ಟಿಕ್ಲಿ ಅದು ಹಚ್ಕೊಳಕತ್ತೇನಿ. ನಾವು ಹೊರಗೆ ಹೋಗ್ಬೇಕಂದ್ರೆ ಅವ್ನು ರೆಡಿ ಮಾಡಿ ನಾವು ಇಷ್ಟು ರೆಡಿಯಾಗಿ ಹೋಗ್ಬೇಕು ನೋಡಿರಿ, ಮತ್ತು ಬೆಚ್ಚಗೆ. ಆಮೇಲೆ ಮೊನ್ನೆ ಎಣ್ಣೆ ಬಿದ್ದು ಕೈ ಸುಟ್ಟಿದ್ದ ಈ ಥರ ಆಗೈತೆ ನೋಡಿರಿ ಈಗ. ಈಗ ಅಮೋಘನು ಸ್ಕೂಲಿಗೆ ಹೊಂಟ, ರೆಡಿ ಆದ.
ಹಾಯ್ ಫ್ರೆಂಡ್ಸ್,
ಚಲೋ ಐತಿಲ್ಲ
ಐತ್ರಿ.
ನಡಿ. ಈಗ ನಾನು ಅಮೋಘನ ಸ್ಕೂಲ್ಗೆ ಹೋಗಿಬಿಟ್ಟು ಬನ್ನಿ ರೀ. ಈಗ ನಾನು ನಮ್ಮ ಅಕ್ಕಾಗ ವೀಡಿಯೋ ಕಾಲ್ ಮಾಡಿ ನಾನು ಇನ್ನು ಉಳ್ದಿದ್ವೆಲ್ಲ ಮನೆಯೊಳಗೆ ಅವ್ನು ತಿನ್ಸುತನ ಅಂದ್ರೆ ಇವೆಲ್ಲ ಎಲ್ಲಿರ್ತಾವೆ ಅಲ್ಲೇ ಇರ್ತಾವೆ ಸಾಮಾನುಗಳು, ಅವನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೇನಿ. ಬರ್ಷನ್ ಕಟ್ಟಿ ಒರ್ಸ್ಕೊಳತ್ತೇನೆ ರೀ. ಈಗ ಎರಡನೇ ಸಲ ಇದು ಒರ್ಸ್ಕೊಳ್ಳೋದು, ಒಮ್ಮೆ ಮಾಡಿರ್ತೇನಲ್ರಿ ಅವು ಹೊಲಸಾಗಿರ್ತಾವೆ, ಹಾಗಾಗಿ ಮತ್ತೊಮ್ಮೆ ಒರ್ಸ್ಕೊಂಡು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೇನೆ.
ನಿಮ್ಗೆ ಗೊತ್ತಿದ್ದೈತಿ ಡೈಲಿ ಇದೇ ಥರ ಲಾಗ್ ಇರ್ತೈತಿ ನಂದು. ನೀವು ಡಾಗ್ ಹಾಕಂತಿರ್ತೀರಿ, ನಂದು ದೈನಂದಿನ ಕೆಲಸಗಳು ಇವೇ ಇರುವಾಗ ನಾನು ಚೇಂಜಸ್ ಕೊಡೋಕೆ ಒಂದು ಸ್ವಲ್ಪ ಕಡಿಮೆ ಆಗ್ತೈತಿ. ಹೊರಗಡೆ ಹೋದಾಗ ಅದು ಚೇಂಜಸ್ ಆಗ್ತೈತಿ. ಹಾಗಾಗಿ ನಾನು ಇದು ನನ್ನ ರೆಗ್ಯುಲರ್ ಕೆಲಸ ಅಲ್ಲ, ಹಾಗಾಗಿ ಹಾಕಾತೀನಿ. ನಿಮಗೇನು ಬೇಜಾರಾಗೋದಿಲ್ಲ ಅನ್ಕೋತೀನಿ ನನ್ನ ಲಾಗ್ ನೋಡೋಕೆ. ನೀವು ಹಾಕ್ರಿ ಅಕ್ಕ, ನಮ್ಗೆ ಇಷ್ಟ ಆಗ್ತಾವು ಅನ್ನೋ ಕಾರಣಕ್ಕೆ ನಾನು ಲಾಗ್ನ ಕಂಟಿನ್ಯೂ ಇಡಾಕತ್ತೀನಿ. ಈಗ ಅಮೋಘನ ಬಿಟ್ಟು ಬಂದು ಇಷ್ಟು ಕೆಲಸ ಮಾಡ್ಕೊನಿ. ಇಲ್ಲಿ ಕುಡಿಯೋ ನೀರು ರೀ, ಒಮ್ಮೊಮ್ಮೆ ಕುಡಿಯಾಕ ತುಂಬ್ಕೋತೇವಲ್ಲ, ಅಲ್ಲಿ ತುಂಬ್ಕೊಂಡ ನಂತರ ಒಂದು ಒಮ್ಮೊಮ್ಮೆ ಸ್ವಲ್ಪ ಚಾಲು ಇಟ್ಬಿಟ್ಟಿರ್ತೇವಲ್ಲ, ಅಮೋಘಗೆ ನೀರು ತುಂಬ್ಕೊಟ್ನಿ. ಅದು ನಾನು ಒಂದು ಸ್ವಲ್ಪ ಬಿಟ್ಟು ಬರಕ್ಕೆ ಹೋಗೋ ಮುಂದೆ ಸಣ್ಣಂಗೆ ಹನಿ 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 ಬಿದ್ದು ಅವು ಇಷ್ಟು ನೀರಾಗಿದ್ದು ಮತ್ತು ಅವನ್ನೆಲ್ಲ ತೆಗ್ಯಾಕತ್ತೀನಿ. ಬಿಸಿ ಬ್ಯಾಸ್ಗಿತ್ತಂದ್ರೆ ಒಂದು ಸ್ವಲ್ಪ ಅಲ್ಲೇ ಒರ್ಸಿದ್ರೆ ಹೋಗಿಬಿಡ್ತಿತ್ತು ರೀ. ಈಗ ಹಂಗೆ ಆಗೋದಿಲ್ಲಲ್ಲ, ಹಾಗಾಗಿ ಅವನ್ನೆಲ್ಲ ಹಿಂಗೆ ಸ್ಪಂಜ್ ಅರ್ಬಿ ತೊಗೊಂಡು ಅಲ್ಲಿ ಹಿಂಡಿ ಅದನ್ನೆಲ್ಲ ಇನ್ನು ಕೆಳಗೊಂದು ಸಿಂಕ್ ಕೆಳಗೆ ಒಂದು ಸಣ್ಣದು ಬಚ್ಚಲು ಕಟ್ಟಿ ಅಂತ ಐತ್ರಿ. ಸಿಂಕಿಂದ ಕೆಳಗೆ ನೀರು ಬಿದ್ದರೆ ಹೋಗಾಕ ಮಾಡಾಕ ಅದನ್ನೆಲ್ಲ ಈಗ ತೊಳ್ಯಾಕತ್ತೇನೆ ರೀ ನಾನು. ಡೈಲಿ ತೊಳೆಯೋ ಅವಶ್ಯಕತೆ ಏನು ಬೀಳಂಗಿಲ್ಲ, ಒಂದಿನ ಬಿಟ್ಟು ಒಂದಿನ ಹಿಂಗೆ ತೊಳಿತೀನಿ. ಆಮೇಲೆ ಮ್ಯಾಗಿನವ್ರು ಸಿಂಕ್ ಯೂಸ್ ಮಾಡ್ತಾರಲ್ಲ, ಅದು ಇಲ್ಲಿ ಬಂದು ನಿಂತಿರ್ತೈತಿ. ಇದನ್ನಷ್ಟ ಕ್ಲೀನ್ ಮಾಡಿಕೊಂಡು ಇನ್ನು ಉಳ್ಗಿದ್ದು ಎಲ್ಲ ಕೆಲಸ ಮಾಡ್ಕೊಳ್ಬೇಕು ನಾನು. ಇವಷ್ಟ ಬಾಂಡೆಗಳು ಬೆಳಗ್ಗೆ ಇಟ್ಟಿದ್ವಿದ್ದು ರೀ, ಇವನ್ನ ದಬ್ಬ ಹಾಕೊಳಕತ್ತೀನಿ. ಇವನ್ನ ದಬ್ಬ ಹಾಕಿ ಇನ್ನು ವಾಷಿಂಗ್ ಮಿಷಿನ್ಗೆ ಅರ್ಬಿ ಎಷ್ಟು ಹಾಕ್ತೇನೆ ರೀ. ಕರೆಂಟ್ ಈಗ ಅದಾವು, ಮತ್ತು ಯಾವಾಗ ಹೋಗ್ತಾವೋ ಗೊತ್ತಾಗಂಗಿಲ್ಲ. ಈಗ ಡೈಲಿ ಯಾಕೋ ಒಂದು ಸ್ವಲ್ಪ ಕರೆಂಟ್ ಹೊಂಟಾವ್ರಿ, ಯೂನಿಟ್ ಒಳಗೆ ಕೆಲಸ ಮಾಡಕತ್ತಾರ. ಆಮೇಲೆ ಮಂಜಿನ ಸಂಬಂಧ ಏನೋ ಗೊತ್ತಿಲ್ಲ, ಈಗ ಮಧ್ಯಾಹ್ನ ಮುಂಜಾನೆ ಒಂದೊಂದು ದಿನ ಗಪ್ಪ ಆಗಿಬಿಡ್ತಾವೆ ಲೈಟ. ಯಾವಾಗ ಥಂಡಿ ಜಾಸ್ತಿ ಇರ್ತೈತಲ್ಲ ಆ ದಿನ ಲೈಟ್ ಹೋಗಿಬಿಡ್ತಾವೆ. ನಾನು ಈಗ ವಾಷಿಂಗ್ ಮಿಷಿನ್ಗೆ ಅರ್ಬಿ ಹಾಕಿ ಇಲ್ಲಿ ಒಂದಿಟ್ಟು ಹಿತ್ಲ ಕಡೆ ಕಸ ಅದು ಹೊಡ್ಕೊಳಕತ್ತೇನೆ ರೀ. ಒಂದು ಸ್ವಲ್ಪ ಕಸ ಭಾಳ ಬೆಳೆದಂಗೆ ಆಗಿತ್ತು, ಇದಿಷ್ಟ ಹೊಡ್ಕೊಳಕತ್ತೇನಿ. ಈಗ ಗಾರ್ಡನ್ ಕೆಲಸ ಮಾಡೋದಿಲ್ಲಲ್ಲ ನಾವು, ಹಾಗಾಗಿ ಹಿತ್ಲ ಕಡೆ ಜಾಸ್ತಿ ಜ್ಞಾನನ ಕೊಡೋಂಗಿಲ್ಲ. ಆಮೇಲೆ ಇಲ್ಲಿ ನಮ್ಮ ಗಾರ್ಡನ್ ಕೆಳಗೆ ಎಲ್ಲ ಒಂದು ಸ್ವಲ್ಪ ಬಿಲ್ಡೋಜರ್ ತೊಗೊಂಬಂದ ಹಡ್ಡಿದ್ರು. ಅವಾಗ ಹಡ್ಡಿದ್ರಂದ್ರೆ ನಾವು ಊರಿಗೆ ಹೋದ ಟೈಮ್ದಾಗ ಒಂದು ಗುಂಡಿ ತೆಗ್ದಿದ್ರು, ಅಲ್ಲಿ ಏನೋ ಐತಂಥೇಳಿ. ಹಾಗಾಗಿ ನಮ್ಮ ಗಾರ್ಡನ್ ಎಲ್ಲ ಪೂರಾ ಕೆಟ್ಟು ಬಿಟ್ಟೈತಿ. ಆಮೇಲೆ ಇಲ್ಲಿ ಹೊಲ ಅದು ಅಂದ್ರೆ ಗಾರ್ಡನಿಂಗ್ ಮಾಡೋಕೆ ಜಾಗ ಸರಿ ಇಲ್ಲರಿ. ನಾವೇನೋ ಬೆಳೆದ್ರೂ ಅದಕ್ಕೆ ಹುಳ ಹತ್ತಿ ಬಿಡ್ತಾವು, ಕೆಟ್ಟು ಬಿಡ್ತಾವು, ಆಮೇಲೆ ಸರಿ ಬೆಳೆದಿಲ್ಲ ರೀ. ಈಗ ಮಂಜಿನ ಟೈಮ್ದಾಗ ಅವೆಲ್ಲ ಗಿಡ ಹೋಗಿಬಿಡ್ತಾವೆ, ಹಂಗಾಗತ್ತಾವು. ಹಾಗಾಗಿ ಬೆಳೆಸೋ ಇಂಟ್ರೆಸ್ಟನ್ನು ಹೋಗಿಬಿಟ್ಟೈತಿ. ಅಲ್ಲಿ ಆಜು ಬಾಜುದವರು ಹಿಂಗೆ ಬೆಳೆಸ್ತಿರ್ಬೇಕು ರೀ, ಅವಾಗ ಒಂದು ಸ್ವಲ್ಪ ನಮ್ಮದು ಹೆಲ್ದಿಯಾಗಿ ನಮ್ಮ ಗಿಡಗಳೆಲ್ಲ ಹೆಲ್ದಿಯಾಗಿ ಬೆಳಿತಾವು. ಇಲ್ಲಾಂದ್ರೆ ಅದಕ್ಕೊಂದು ಕಾಂಪೌಂಡ್ ಗತೆಯಾರ ಮಾಡ್ಕೋಬೇಕು, ಅವಾಗ ಚಲೋ ಬೆಳಿತಾವೆ.
ಈಗ ನಾನು ಅಮೋಘನ ಮತ್ತೆ ಕರ್ಯಾಕೆ ಹೋಗ್ಬೇಕ್ರಿ. ಹಾಗಾಗಿ ತಲೆ ಬಾಚ್ಕೊಳಕತ್ತೇನಿ. ಒಂದು ಒಳ್ಳೆ ಕೆಲಸ ಏನು ಮಾಡಿನಿ ಅಂದ್ರೆ ವಾಷಿಂಗ್ ಮಿಷಿನ್ಗೆ ಜಲ್ದಿ ಅರ್ಬಿ ಹಾಕಿದ್ನಿ, ಅದೊಂದು ಪಾಡಾತ್ರಿ. ನಾನು ಹೋಗಿ ಬರೋ ಅಷ್ಟೊತ್ತಿಗೆ ಅಂದ್ರೆ ಹೋಗಿಬಿಟ್ಟಿದ್ವು. ಈಗ ಅರ್ಧ ವಾಷಿಂಗ್ ಮಿಷಿನ್ ಆಗೈತ್ರಿ, ಈ ಟೈಮ್ದಾಗ ಆಗಾಕತ್ತೈತಿ. ಈಗ ಅರ್ಧ ಗಂಟೆ ಆಯಿತು. ನಾ ಹೋಗಿ ಕರ್ಕೊಂಡು ಬರೋ ಅಷ್ಟೊತ್ತಿಗೆ ಅಂದ್ರೆ ವಾಷಿಂಗ್ ಮಿಷಿನ್ದು ಹೋ ಲೈಟ್ ಹೋಗ್ಬಿಟ್ಟಿದ್ವು, ಅಂದ್ರೆ ಕರೆಂಟ್ ಹೋಗಿದ್ವು, ಅದು ವಾಷಿಂಗ್ ಮಿಷಿನ್ದು ಕೆಲಸ ಮುಗ್ದಿತ್ತು. ಇನ್ನು ಹೋಗಿ ಬಂದು ಅವು ಅರ್ಬಿಗಳ್ನೆಲ್ಲ ಒಣಗಿ ಹಾಕಬೇಕು. ಆಮೇಲೆ ತಲೆನ ಈಗ ತೊಳ್ಕೊಂಡೇ ಇಲ್ಲರಿ, ತಂಪಿರೋದ್ರಿಂದ ತಲೆ ಭಾಳ ನೋಸೋದ್ರಿಂದ ತಲೆ ತೊಳ್ಕೊಂಡೆಲ್ಲ ಕೂದಲೆಲ್ಲ ಅಂಟಂಟು ಆಗಿಬಿಟ್ಟಾವು. ಇನ್ನು ನೋಡ್ಬೇಕು ರೀ, ಇನ್ನು ಯಾವಾಗಾರ ಒಂದು ಸ್ವಲ್ಪ ದಿನ ಸ್ವಲ್ಪ ಬಿಸಿಲು ಬರಾಕತ್ತಂದ್ರೆ ಆ ದಿನ ಸ್ವಲ್ಪ ತಲೆ ತೊಳ್ಕೊಳ್ಬೇಕು. ಬಿಸಿಲು ಬಿದ್ದಿರ್ತೈತೆ ರೀ, ಆದ್ರೆ ಥಂಡಿ ಹವಾ, ಗಾಳಿ, ತಂಪು ಹವಾ ಇರ ಇರೋದೇ ಇಲ್ಲ, ಅಂದ್ರೆ ಕಡಿಮೆನೇ ಆಗಿರೋದಿಲ್ಲ. ನಮ್ಮ ಅರ್ಬಿ ಅಂತೂ ಬಿಸ್ಲಿಗೆ ಹಾಕಿರ್ತೇವೆ ರೀ, ಅದು ಬಿಸಿಲು ಹತ್ತಂಗೆ ಇಲ್ಲಲ್ಲ, ಅರ್ವಿ ಒಣಗಂಗೆ ಇಲ್ಲ ರೀ, ಹ್ಯಾಂಗೆ ಇರ್ತಾವೆ ಹಂಗೆ ಇರ್ತಾವೆ. ಪುಣ್ಯಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀವಿ, ಅದೆಲ್ಲ ಹಿಂಡಿ ಒಗ್ದಿರ್ತ ಹಿಂಡಿ ತೆಗ್ದಿರ್ತೈತಲ್ಲ, ಹಾಗಾಗಿ ಒಳಗೆ ನಾ ಏನು ಮಾಡ್ತೇನೆ, ಇನ್ನೊಂದು ರೂಮ್ ಒಳಗೆ ಅರ್ ಅರ್ಬಿ ಒಣಗಿ ಹಾಕಿ ಫ್ಯಾನ್ ಹಚ್ಚಿಬಿಡ್ತೇನೆ, ಒಣಗಿ ಬಿಡ್ತಾವೆ ರೀ. ಇಲ್ಲ ಒಂದು ಸ್ವಲ್ಪ ಹೊರಗೆ ಗಾಳಿ ಐತಿ ಅಂದ್ರೆ ಹಾಕಿರ್ತೇನೆ, ಅಲ್ಲಿಂದನೂ ಒಣಗಿರಂಗಿಲ್ಲ. ರಾತ್ರಿ ಟೈಮ್ ಒಳಗೆ ಅವ್ನ ತಕ್ಕೊಂಡು ಒಳಗೆ ಹಾಕಿ ಫ್ಯಾನ್ ಹಚ್ಚಿಬಿಡ್ತೇನೆ ರೀ, ಒಣಗ್ತಾವೆ. ಇನ್ನು ಅರ್ಬಿ ಏನು ಅರ್ಬಿ ಒಳಗೆ ನೀರು ಹನಿ ಹನಿ ಹನ್ಕುವಂಗಿದ್ರಂತೂ ಮುಗ್ದ ಹೋತ್ರಿ, ಅವು ಒಣಗಾಕೆ ಎರಡು ಮೂರು ದಿನಾನ ಬೇಕಾಗ್ತಾವೆ. ಈಗ ಅವ್ನು ಕರ್ಯಾಕೆ ಹೋಗೋ ಸಂಬಂಧ ಮತ್ತೆ ಹೊಳ್ಳಿ ರೆಡಿ ಆಗೋದು ನೋಡಿರಿ, ಇನ್ನು ತಲೆ ಅದು ಬಾಚ್ಕೊಂಡು. ಇಷ್ಟು ಕೆಲಸ ಮಾಡ್ಕೊಳ್ಕೊಡ್ದೆ ಅವ್ನು ಕರಿಯೋ ಟೈಮ್ ಆಗೇ ಬಿಡ್ತೈತೆ ರೀ. ಈಗ ಅವನು ಬಂದಂದ್ರೆ ಮತ್ತು ಅವ್ನ್ಗೆ ತಿನ್ನಿಸೋದು ಉಣಿಸೋದು ಸ್ಟಾರ್ಟ್ ಆಕೈತಿ, ಮತ್ತು ಅಡ್ಗೆ ಕೆಲಸ ಮಾಡ್ಕೋಬೇಕು. ಈಗ ಅಡ್ಗೆನೂ ಮಾಡ್ಕೋಬೇಕಾಗಿತ್ತು ರೀ ನಾನು, ಮತ್ತು ಇನ್ನು ಅರ್ಧ ಆಗ್ತೈತಿ ಒಲೆ ಮ್ಯಾಗ ಇಟ್ಟು ಬರ್ಷನ್ ಮ್ಯಾಗ ಇಟ್ಟಿಂದ ಅಂಥೇಳಿ ಇಡಾಕೇನು ಹೋಗಲಿಲ್ಲ. ಬಂದು ಇಟ್ರಾತು, ಮತ್ತು ಅರ್ಧ ಆತಂದ್ರೆ ಹೋಗಾಕೆ ಬರೋಂಗಿಲ್ಲ, ಬಿಡಾಕೆ ಬರೋಂಗಿಲ್ಲ, ಬಂದ್ ಮಾಡಕ್ಕೆ ಬರೋಂಗಿಲ್ಲ, ಹಂಗಾಗಿ ಬಿಡ್ತೈತಿ ಅನ್ನಕ್ಕದು. ಈಗ ನಾನು ಅಮೋಘನ್ನ ಕರ್ಕೊಂಡು ಬನ್ನಿರಿ. ಹ್ಞೂ ತಿನ್ನೋ ಮನ್ಸಾಗೈತಿ, ತರ್ತೇನೆ ಹೋಗಿ, ತರ್ತಿ ಹೋಗಿ.
ನೋಡಿದ್ರಿ ಒಂದ್ಸಲ ಹೋದಂದ್ರಿ.
ಕರೆಂಟ ಹೋಗ್ಯಾವಲ್ಲ, ಕರೆಂಟ ಹೋಗ್ಯಾವ.
ಹಾಂ,
ಸರಿ.
ಯಾವಾಗ್ರಿ? ಈಗ ಹೋದ್ರಿ.
ಹ್ಞೂ ಅರ್ಬಿ ಆಗ್ಯಾವ.
ನಾನು ಹೋಗಿ ಬರೋ ಬರೋಷ್ಟ್ರೊಳಗೆ ಕರೆಂಟನ್ನು ಹೋಗಿದ್ವಲ್ಲ ರೀ, ಅರ್ಬಿನೂ ವಾಷಿಂಗ್ ಮಿಷಿನ್ದಾಗ ಪೂರಾ ಕೆಲಸ ಆಗಿತ್ತು. ಅತ್ತ ಒಣಗಿ ಹಾಕಿಬಿಡೋನು ಅಂತ ಒಣಗಿ ಹಾಕಾಕತ್ತೇನಿ. ಬಿಸಿಲದು ಏನೂ ಇಲ್ಲ ನೋಡ್ರಿ ಇದು. ಆಗಲ್ಲ ಒಂದು ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿತ್ತು, ಈಗ ಹೋಗೇ ಬಿಟ್ಟೈತಿ. ಯೂನಿಟ್ ಒಳಗೆ ಹಿಂಗೆ ಟ ಗಿಡದ ಟೊಂಗಿ ಅದುಗಳು ಕಡ್ಯಾಕತ್ತಾರ, ಹಾಗಾಗಿ ಕರೆಂಟ್ ಏನರ ತೆಗ್ದಿರ್ಬೇಕು ರೀ. ಈ ಪುಟ್ಟ ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ಕಾರ ರೀ, ಶುಭ ದಿನ, ಎಲ್ಲರಿಗೂ ಶುಭವಾಗಲಿ ರೀ.